ವೀಕ್ಷಕರ, A1 Kannada news HAVERI, ನಾನು ಬೀರೇಶ್ ಪೂಜಾರ್. ಸುಮಾರು ವರ್ಷಗಳಿಂದ ಬಡ ನಿವಾಸಿ ಫಲಾನುಭವಿಗಳಿಗೆ ಆಸ್ತಿಯ ಹಕ್ಕು ಪತ್ರ ಕೊಡುವಲ್ಲಿ ಸುಮಾರು ವರ್ಷಗಳಿಂದ ವಿಳಂಬವಾಗಿತ್ತು. ರಾಜ್ಯ ಸರ್ಕಾರ ಮಹತ್ವದ ತೀರ್ಮಾನ ತೆಗೆದುಕೊಂಡು ಈಗಾಗಲೇ ರಾಜ್ಯದೆಡೆ ಎಲ್ಲೆಲ್ಲಿ ವಾಸವಾಗಿದ್ದಾರೆ ಬಡ ಕುಟುಂಬಗಳಿಗೆ ಹಕ್ಕು ಪತ್ರಗಳನ್ನು ವಿತರಣೆ ಮಾಡುವ ಒಂದು ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು.
ಇವತ್ತು ಮನವಿ ಪತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಊದಗಟ್ಟಿ ಗ್ರಾಮ, ಅದು ಸರ್ವೆ ನಂಬರ್ 10, ಅದರ ಬಗ್ಗೆ ಒಂದು ನದಿ ಹಳ್ಳಿ ಹೇಳಿದಲ್ಲ, ಓಕೆ, ಮೂರದ ಬಗ್ಗೆ ನೀವು ಮನವಿ ಪತ್ರ ಕೊಟ್ಟಿದ್ದೀರಿ. ನದಿ ಹಳ್ಳಿದು ಈಗ ಹೈಕೋರ್ಟಲ್ಲಿದೆ, ಕೇಸ್ ಇದೆ.
ಹೈಕೋರ್ಟ್.
ನಾವೆಲ್ಲ ಹೋಗಿ ಪ್ಲೀಡ್ ಆಗಿದ್ದೀವಿ, ಕೊಟ್ಟಿದ್ದೀವಿ ಎಲ್ಲ ದಾಖಲಾತಿಗಳನ್ನು. ಇವತ್ತು ನಾಳೆ ಅದನ್ನು ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದ ತಕ್ಷಣ ನಾವು ಕೊಡ್ತೀವಿ. ಪ್ರೈವೇಟ್ ಲ್ಯಾಂಡ್ ಅಲ್ಲ ಅದು, ಗೌರ್ಮೆಂಟ್ ಲ್ಯಾಂಡ್ ಏನಲ್ಲ. ಗೊರೂರು ತಂಡದು ಈಗಾಗಲೇ ಒಂದು 2022ರಲ್ಲಿ, 22 ಎಲೆಕ್ಷನ್ ಬಿಫೋರ್ ಅವಾಗ ಕೊಟ್ಟಿದ್ದಿದೆ. ಉಳಿದವ್ರಿಗೆ ಸ್ವಲ್ಪ ಜನ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅದನ್ನು ಅವ್ರು ಮನವಿ ಪತ್ರ ಕೊಟ್ಟಿದ್ದಾರೆ. ಅದಕ್ಕೊಂದು ಟೀಮ್ ರೆಡಿ ಮಾಡಿ ಅವರು ಅವಾಗ ಕಟ್ಸ್ಕೊಂಡಿದ್ರು ಇಲ್ಲೋ ಅಂತ ಚೆಕ್ ಮಾಡೋಕೆ ಒಂದು ರೆಡಿ ಮಾಡಿಸ್ಕೊಡ್ತೀವಿ. ಆಗಿಲ್ಲ ಅದ, ಸಾರಿ, ಊದ್ಗಟ್ಟಿದ್ದು ಹೈಕೋರ್ಟಲ್ಲಿದೆ.
ಹೈಕೋರ್ಟ್.
ಹಾಂ, ಒಂದಾಗಿದೆ. ಊದ್ಗಟ್ಟಿ ಎರಡು ಅದಾವು, ಒಂದಾಗಿದೆ. ಒಂದು ಪ್ರೈವೇಟ್ ಲ್ಯಾಂಡ್ದು ಹೈಕೋರ್ಟಲ್ಲಿದೆ. ಇದನ್ನು ನದಿ ಹಳ್ಳಿಯಲ್ಲಿ ಊದ್ಗಟ್ಟಿದ್ದು ನಾನು ಹೈಕೋರ್ಟಲ್ಲಿ ವಿಚಾರ ಮಾಡಿಕೊಂಡು ಅದನ್ನು ಮಾಡ್ಕೋತೀವಿ. ನಮಗೇನು ಕೊಡೋಕೆ ರೆಡಿ ಇದ್ದೀವಿ. ಬಟ್ ಹೈಕೋರ್ಟಲ್ಲಿ ಇದ್ದಾಗ, ನಾವು ಸ್ಟೇ ಇದ್ದಾಗ ನಮ್ಗೆ ಮಾಡೋಕೆ ಬರೋಂಗಿಲ್ಲ ಕಾನೂನಾಗ. ಆದಷ್ಟು ಬೇಗ ಮಾಡಿಸ್ಕೊಡ್ತೀವಿ. ಹಾಂ.
ಕರ್ನಾಟಕ ಸರ್ಕಾರ ಏನು 30-40 ವರ್ಷ ವಾಸವಾಗಿರ್ತಕ್ಕಂಥ ಫಲಾನುಭವಿಗಳಿಗೆ ಪಟ್ಟಗಳನ್ನು ಕೊಡುವಂತ ಕಾರ್ಯಕ್ರಮವನ್ನ ಮಾಡ್ತಾ ಇದಾರೆ. ಯಾವುದೇ ಕಾರಣಕ್ಕೂ ಪಟ್ಟ ತೆಗೆದುಕೊಳ್ಳುವಂತ ಏನು ಫಲಾನುಭವಿಗಳದರ ಯಾವುದೇ ರೀತಿಯಾದಂಥ ಒಂದು ರೂಪಾಯಿನೂ ಕೊಡಬೇಡಿ. ಉಚಿತವಾದಂಥ ಕೆಲಸವನ್ನ ಮಾಡಲಿಕ್ಕೆ ಸರ್ಕಾರ ಆದೇಶವನ್ನ ಮಾಡಿದೆ. ಏನು ತಹಸೀಲ್ದಾರ್ ಅಂತ ಮಾರ್ಗೇಜನ್ನ ಏನು ಸಬ್ ರಿಜಿಸ್ಟ್ರಿ ಕಳಿಸ್ತಾರ, ಸಬ್ ರಿಜಿಸ್ಟ್ರಿಂದ ಸೀದಾ PDO ಹೋಗೋಕತಿ, PDO ಸೀದಾ ಈ ಸ್ವತ್ತು ಕೊಡ್ಲಿಕ್ಕೆ ಸರ್ಕಾರ ಯಾವುದೇ ಒಂದು ರೂಪಾಯಿ ಇಲ್ದಾನೆ ಇದನ್ನ ಆದೇಶವನ್ನ ಮಾಡೈತಿ. ಯಾವ ಫಲಾನುಭವಿಗಳು ಕೂಡ ಒಂದು ರೂಪಾಯಿ ಕೊಡದಂತ ವ್ಯವಸ್ಥೆ ಸರ್ಕಾರ ಕೈಗೊಂಡಿದೆ. ನೂರಾರು ವರ್ಷಗಳ ಒಂದು ಇತಿಹಾಸವನ್ನ ಇವತ್ತು ಮಾನ್ಯ ಕೃಷ್ಣ ಬೈರೇಗೌಡರು ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಫಲಾನುಭವಿಗಳಿಗೆ ಯಾವುದೇ ಒಂದು ರೂಪಾಯಿ ಇಲ್ದಾನೆ ನಿಮಗೆ ಪಟ್ಟ ಕೊಡುವಂತ ವ್ಯವಸ್ಥೆ ಸರ್ಕಾರ ಕ್ರಮ ಕೈಗೊಂಡಿದೆ. ಇದಕ್ಕೆ ನಮ್ಮ ಸಂಘಟನೆಯ ಪರವಾಗಿ ನಾವು ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕೂಡಲೇ DC ಅವರು ಕೂಡ ಮತ್ತು ಕೃಷ್ಣ ಬೈರೇಗೌಡರು ಕೂಡ ತತ್ಕ್ಷಣವೇ ತಾವುಗಳು ಫಲಾನುಭವಿಗಳಿಗೆ ತತ್ಕ್ಷಣವೇ ನೋಂದಣಿ ಮಾಡಿ ಪಟ್ಟಗಳನ್ನು ಕೊಡಬೇಕಂತ ಒತ್ತಡಗಳನ್ನು ಹಾಕ್ತಾ ಇದ್ರೆ ಇದು ನಾವು ಬಹಳ ಖುಷಿ ಆಗ್ತಾ ಇದೆ. ಕೂಡಲೇ ಯಾವ ಯಾವ ಫಲಾನುಭವಿಗಳು ಇಲ್ಲಿ ನೋಂದು ಮಾಡಿಸ್ಕೊಳಕ್ ಬಂದಿದ್ರಿ, ಯಾರಿಗೂ ಒಂದು ರೂಪಾಯಿ ಕೊಡಬೇಡ್ರಿ. ಯಾಕಂದ್ರೆ ಸರ್ಕಾರ ಉಚಿತವಾಗಿ ಪಟ್ಟಗಳನ್ನು ಕೊಡಬೇಕು ಅಂತ ಹೇಳಿ ತಾವು ಆದೇಶಗಳನ್ನು ಮಾಡಿದೆ. ಅದರಿಂದ ಯಾರೇ ಒಂದು ರೂಪಾಯಿ ಕೇಳಿದ್ರು ಕೊಡಬಾರ್ದು ಅಂತ ಸಾರ್ವಜನಿಕರಲ್ಲಿ ಫಲಾನುಭವಿಗಳಲ್ಲಿ ಮನವಿ ಮಾಡಿಕೊಳ್ತಾ ಇದನ್ನ ಸದುಪಯೋಗ ಪಡಿಸಿಕೊಂಡು ಎಲ್ಲರೂ ತಮ್ಮ ತಮ್ಮ ಪಟ್ಟಗಳನ್ನು ಪಡೆದುಕೊಂಡು ಸರ್ಕಾರದ ಯೋಜನೆಗಳಲ್ಲಿ ಸಾಲವನ್ನು ಪಡೆದುಕೊಳ್ಬೇಕು ಅಂತ ಮತ್ತು ತಮ್ಮ ತಮ್ಮ ತಕ್ಕಂತೆ.
ಬಳಕೆ ಮಾಡಿಕೊಳ್ಬೇಕಂತ ಈ ಮೂಲಕ ಮನವಿ ಮಾಡಿಕೊಳ್ತಾ ನನ್ನ ಈ ಮಾತನ್ನ ಎಲ್ಲ ಫಲಾನುಭವಿಗಳಿಗೆ ಈ ಸಂದೇಶವನ್ನ ಮಾಧ್ಯಮದ ಮುಖಾಂತರ ರವಾನೆ ಮಾಡ್ತಾ ಇದ್ದಾರೆ.
ನಾಗರಿಕರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಆದರೆ ಕೆಲವೊಂದು ಜನಕ್ಕೆ ಗೊತ್ತಾಗ್ಲಿಲ್ದಂಗೆ ಈ ಮನೆಗೆ ಇಷ್ಟು ತೆರಿಗೆ ಬರ್ತೈತಿ ಹಂಗಂತ ಮೂಢನಂಬಿಕೆ ಹೇಳಿ 4,000, 6,000 ಹಿಂಗೆ ಇಸ್ಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಇಂಥವ್ರು ಯಾರು ಇದ್ದರೆ ಅವರಿಗೆ ತಿಳಿಸ್ಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೋಡಿದ್ರಲ್ಲ ವೀಕ್ಷಕರೇ, ಈ ಕ್ಷಣದ ಸುದ್ದಿಯನ್ನು. ಇಂಥ ತಾಜಾ ಸುದ್ದಿ ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.